Hi friends, Darshan C S YouTube channel. ನೋಡಿ ಫ್ರೆಂಡ್ಸ್, ಇವತ್ತು ಟೊಮೊಟೊ ಬಿಡಿಸ್ಬೇಕು. ಹಣ್ಣಾಗೆಲ್ಲ ನಿಂತುಬಿಟ್ಟದೆ ಟೊಮೊಟೊ ಗಿಡದಲ್ಲಿ. ಜೊತೆಲಿ ನಮ್ಮ ಅಮ್ಮ ಬೇರೆ ಬರ್ತಾರೆ ಇವಾಗ ಬಿಡ್ಸೋಕ್ಕೆ. ನೋಡಿ ತೋರಿಸ್ತೀನಿ ನಮ್ಮಮ್ಮನ. ನೋಡಿ ನಮ್ಮಮ್ಮ ತೋ ಮಕ ಯಾಕೋ ನಾಚ್ಕೋತಾರೆ ಅವ್ರು ತೋರ್ಸೋಕ್ಕೆ ಇನ್ನು ಹಿಂದೆ ನೋಡ್ತಾರೆ ವಿಡಿಯೋದಲ್ಲಿ. ಟೊಮೊಟೊ ಬಿಡ್ಸೋದು ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ಟೊಮೊಟೊ ಬಿಡಿಸ್ತಾ ಇದ್ದೀನಿ ನೋಡಿ. ನೋಡಿ, ಕಾಯಿ ಕಾಯಿ ಅಂತದೇ ಬಿಡಿಸ್ಬೇಕು. ಅಂಗಡಿಗಳು ತಗೊಳಲ್ಲ, ಕಾಸು ಕೊಡಲ್ಲ ಅವರು, ತಲೆ ತಿಂತಾರೆ ನಮ್ಮನ್ನ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಕಾಯಿ ಕಾಯಿ ಅಂತ ನೋಡಿ, ಕ್ಲೀನಾಗಿ ಕಾಯಿ ಕಾಯಿ ಎಲ್ಲ. ಫ್ರೆಂಡ್ಸ್ ನೋಡಿ, ಸ್ಪೆಟಿಗ ಗಿಡ ಇದು, ಇದು ಏನಪ್ಪ ದಾಳಿಂಬ್ರೆ ಗಿಡ, ಇದು ಪಪ್ಪಾಯ ಹಾಕಿರೋದು, ಇದು ದಾಳಿಂಬ್ರೆ. ನೋಡಿ ಇವೆಲ್ಲ ಪಪ್ಪಾಯ, ಇಷ್ಟು ಪಪ್ಪಾಯ ಹಾಕಿರೋದು. ಇದು ರೋಸ್ ಕಡ್ಡಿ, ಇದೊಂದು ರೋಸ್ ಕಡ್ಡಿ, ಇವಿಷ್ಟು ಡೇರೆ ಗಡ್ಡೆ, ಅದು ಕನಕಾಂಬ್ರ ಸಸಿ ಕಾಂಪೌಂಡ್ ಒಳಗಡೆ ಹಾಕೋದು ನೋಡಿ, ಕನಕಾಂಬ್ರ ಸಸಿ. ನೋಡಿ ಸ್ನೇಹಿತರೆ, ಒಂದು ಕ್ರೇಟ್ ಕಿತ್ತಿದಾಯ್ತು ಟೊಮೊಟೊ. ಒಂದು ಕೆ ಒಂದು ಕ್ರೇಟ್ ಟೊಮೊಟೊ ಹಾಕಿದ್ವಿ ನೋಡಿ ಅಂಗಡಿಗೆ. ಸ್ನೇಹಿತರೆ, ಈಗ ಇನ್ನೂರೈವತ್ತು ಕೊಡ್ತಿದ್ದಾರೆ, ಮುನ್ನೂರು ರೂಪಾಯಿ ಕ್ರೇಟು. ನೋಡಿ ಇಲ್ಲಿ ಕಮ್ಮಿ ಆಗೋದು ಅಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ರೈತರಿಗೆ ಎಷ್ಟು ಲಾಸ್ ಮಾಡ್ತಿದ್ದಾರೆ ನೋಡ್ರಿ. ನಾವು ಅವೇನು ಮಾಡೋಕ್ಕಾಗತ್ತೆ ನೋಡಿ ಸ್ನೇಹಿತರೆ. ನೋಡಿ ನೋಡ ನೋಡಪ್ಪ, ನೋಡಿ ನೋಡಿ ಇನ್ನೂರೈವತ್ತು ರೂಪಾಯಿ.
ಹೇಳಪ್ಪ, ಎರಡು ಒಂದು ಒಂದು ಎರಡು ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು ಎಣ್ಸ್ಕೊಳಪ್ಪ.
ಹಾಂ ಹ್ಞೂ ಆಯ್ತು ಬಿಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಭಾನುವಾರ ಕುರಿ ಸಂತೆ ನಡೀತಾ ಇದೆ ನೋಡಿ. ನೋಡಿ ಕುರಿ ಮೇಕೆ ಸಂತೆ ಎಲ್ಲ ನಡೀತಾ ಇದೆ ನೋಡಿ. ಇಲ್ಲಿ ಕಾಣ್ತಾ ಇದೆ ಕುರಿಗಳು ಸಂತೆ ಎಲ್ಲ ನಡೀತಾ ಇದೆ ನೋಡಿ. ಅಣ್ಣ ಎಷ್ಟಣ್ಣ ಕುರಿ? ಎಷ್ಟು ಎಷ್ಟಣ್ಣ? ಹಾಂ, ಐವತ್ತೊಂದಂತೆ ನೋಡಿ ಸ್ನೇಹಿತರೆ. ಇದು ಎಷ್ಟು ಕೆ ಜಿ ಬೀಳ್ತದೆ ಅಣ್ಣ?
ಗೊತ್ತಿಲ್ಲ ಅಣ್ಣ, ಎಷ್ಟು ಕೆಜಿ ತೂಕ ಹಾಕೊಂಬಂದಿಲ್ಲ.
ತೂಕ ಹಾಕೊಂಬಂದಿಲ್ಲ ನೋಡಿ ಸ್ನೇಹಿತರೆ, ತೂಕ ಹಾಕೊಂಬಂದಿಲ್ವಂತೆ ನೋಡಿ. ಇದೇ ಅಣ್ಣ ಮಾತಾಡಿದ್ದು ನೋಡಿ, ಕಾಣ್ತಾ ಇದೆ ಕುರಿ ಸಂತೆ ನೋಡಿ. ಎಲ್ಲ ಮಾರಕ್ ಬಂದು ಬಂದಿದ್ದಾರೆ ಕುರಿಗಳನ್ನ. ಸ್ನೇಹಿತರೆ ಇಲ್ಲಿ ಕೋ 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 ನಾಟಿ ಕೋಳಿ ಅವೆ ಇಲ್ಲಿ ನೋಡಿ, ಫಾರಂ ಕೋಳಿ ಇವೆಲ್ಲ. ಪಿಳ್ಳೆ ಮರಿ ಪಿಳ್ಳೆ ಎಷ್ಟಣ್ಣ ಜೋ ಜೋಡಿ ಪಿಳ್ಳೆ? ಇನ್ನೂರೈವತ್ತಂತೆ ನೋಡಿ ಸ್ನೇಹಿತರೆ.
ಅಣ್ಣ ಎಷ್ಟಣ್ಣ ಪಿಳ್ಳೆ ಜೋಡಿ? ಜೋಡಿ ನಾನ್ನೂರೈವತ್ತಾ? ನೋಡಿ ಸ್ನೇಹಿತರೆ, ಒಂದೊಂದು ಕಡೆ ಒಂದೊಂದು ರೇಟ್ ಇರ್ತದೆ ನೋಡಿ. ಕಾಣ್ತಿದೆ ನೋಡಿ, ಜೊತೆ ಅರವತ್ತು ಸಾವಿರ ಅಂತೆ ಎರಡು ಮರಿಯಿಂದ ನೋಡಿ. ನಾವು ನೋಡಿ ಕಾಣ್ತಾ ಇದೆ ನೋಡಿ, ಅಣ್ಣ ಕರೆಕ್ಟಾಗಿ ಎಷ್ಟು ಕಾಣ್ತಾ ಇದೆ ನೋಡಿ. ಅರವತ್ತು ಸಾವಿರ ಅಂತೆ ಮರಿ.
ಎಲ್ಲಿ
ನೋಡಿ ಸ್ನೇಹಿತರೆ, ಕೋಳಿ ಪಿಳ್ಳೆ ತಂದಿದ್ದ ಮನೆಗೆ, ನಮ್ಮ ಅಕ್ಕವ್ರ ಮನೆ ತಕ್ಕೆ ಎರಡು ಜೊತೆ ತಂದಿದ್ದು, ಐನೂರು ರೂಪಾಯಿ ಆಗಿತ್ತು.
ಎಲ್ಲೈತೆ ಕಕ್ಕ?
ಜಿ ಪಿ ಶೋರೂಮು ಹೊಸ ಗಾಡಿ ಬಿಟ್ಟವ್ರು ನೋಡೋಣ ಬನ್ನಿ. ಒಳಗಡೆ ಗಾಡಿ ರೈಟ್ ಕೇಳೋಣ ಎಷ್ಟು ಬನ್ನಿ. ಸರ್ ಹೊಸ ಗಾಡಿ ಎಷ್ಟಾಗುತ್ತೆ ಸರ್ ಈಗ? ಯಾವ್ದು ಆ್ಯಕ್ಟಿವಾ ಫೈವ್ ಜಿ ಸಿಕ್ಸ್ಟಿ ಎಷ್ಟಾಗುತ್ತೆ ಸರ್? ಒಂದು ಹದಿನಾರು ಸರ್ ಕರೆಕ್ಟಾಗಿ. ಸರ್ ಇದು ಡಿಯೋ ಡಿಯೋ ಸರ್ ಒಂದು ಹನ್ನೆರಡು ಸರ್. ಓಕೆ, ಇದು ಒಂದು ಹದಿನಾರು ಅಂತ ಸರ್. ಹಾಂ ಡಿಯೋ ನೋಡಿ ಸ್ನೇಹಿತರೆ, ಅದೆಲ್ಲ ನೋಡ್ಕೊಂಡ್ರೆ ಹೊಸ ಗಾಡಿ ಕಲೆಕ್ಷನ್ ಬಂದಿದೆ. ಜ್ಯೂಸ್ ತಗೊಂಡೋಗ್ತಾ ಇದೆ ನಿಂಬೆಹಣ್ಣು ನೋಡಿ, ಇದು ಇಪ್ಪತ್ತು ರೂಪಾಯಿ ಜ್ಯೂಸ್ ಬೈ ಬಾಟ್ಲು. ಇದು ನಮ್ಮ ಫ್ರೆಂಡು ನೋಡಿ, ನಿಂಬೆಹಣ್ಣು ನಮ್ಮ ಫ್ರೆಂಡು. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಫ್ರೆಂಡ್ಸ್ ನೋಡಿ, ತಾವರೆಕೆರೆ ಟ್ರಾಫಿಕ್ ಇವತ್ತು ಭಾನುವಾರ ಹೆವಿ ಟ್ರಾಫಿಕ್ ಇದೆ ನೋಡಿ. ಕಾಣ್ತಾ ಇದೆ, ಇಲ್ಲಿವರೆಗೂ ಟ್ರಾಫಿಕ್ ಇದೆ ನೋಡಿ. ಅಲ್ಲಿಂದ ಹೇಗೂ ಟ್ರಾಫಿಕ್ ನೋಡಿ ಕಾಣ್ತಾ ಇದೆಯಾ? ಅಪ್ಪ ಗಾಡಿಗಳು ಇಲ್ಲಿ ಇವಾಗ ನೋಡಿ ಟ್ರಾಫಿಕ್ ಕ್ಲಿಯರ್ ಮಾಡ್ತಾ ನೋಡಿ.